A N M R ನ್ಯೂಸ್ಗೆ ಸ್ವಾಗತ. ಅರಿಕೆರೆ ಶ್ರೀ ನಾಗನಾಥೇಶ್ವರ ಸ್ವಾಮಿಗೆ ದಾನಿಗಳಿಂದ ಬೆಳ್ಳಿ ವಜ್ರಾಂಗಿ ಸಮರ್ಪಣೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಶ್ರೀನಿವಾಸಪುರ ಮುಳಬಾಗಿಲು ರಸ್ತೆಯಲ್ಲಿರುವ ಪಂಚಲಿಂಗ ಕ್ಷೇತ್ರವಾದ ಅರಕೆರೆ ಗ್ರಾಮದಲ್ಲಿ ನೆಲೆಸಿರುವ ಒಂದು ಸಾವಿರ ವರ್ಷಗಳ ಪುರಾತನ ಇತಿಹಾಸ ಪ್ರಸಿದ್ಧ ದೇವಾಲಯದಲ್ಲಿ ನೆಲೆಸಿರುವ ಶ್ರೀ ನಾಗನಾಥೇಶ್ವರ ಸ್ವಾಮಿ ಭಕ್ತರ ಕೋರಿಕೆ ಈಡೇರಿಸುವ ದೇವಾಲಯವಾಗಿದೆ. ಇನ್ನು ಶ್ರೀನಿವಾಸಪುರ ಪಟ್ಟಣದ ಸ್ವರ್ಣ ಜ್ಯುವೆಲ್ಸ್ನ ಮಾಲೀಕರಾದ ಶ್ರೀರಾಣಿ ನಾರಾಯಣಮೂರ್ತಿರವರು ತಮ್ಮ ಮಗನಿಗೆ ಮಕ್ಕಳಿಗಾಗಿ ಹರಕೆ ಮಾಡಿಕೊಂಡು ಭಗವಂತನ ಕೃಪೆಯಿಂದ ಅವಳಿ ಜವಳಿ ಮಕ್ಕಳು ಪಡೆದು ಆನಂದದಿಂದ ಸ್ವಾಮಿಯವರಿಗೆ ಅವರು ಬೆಳ್ಳಿ ಮುಖವಾಡ ಸಮರ್ಪಿಸಿದ್ದು ವಿಶೇಷ. ಅವರ ಕೋರಿಕೆ ಈಡೇರಿದ ಹಿನ್ನೆಲೆಯಲ್ಲಿ ಸುಮಾರು ಎರಡೂವರೆ ಎರಡೂವರೆ ಲಕ್ಷ ರೂಪಾಯಿ ಬೆಲೆ ಬಾಳುವ ಬೆಳ್ಳಿ ಮುಖವಾಡ, ಒಂದು ಕೆ ಜಿ ಮುನ್ನೂರ ಐವತ್ತು ಗ್ರಾಂ ತೂಕದ ಮುಖವಾಡ ನೀಡಿ ದೇವಾಲಯಕ್ಕೆ ನೀಡಿ ಧನ್ಯರಾದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ತಾವು ತಮ್ಮ ಮಗನಿಗೆ ಮಕ್ಕಳಿಗಾಗಿ ಹರಕೆ ಹೊತ್ತು ಈ ಒಂದು ಬೆಳ್ಳಿ ವಜ್ರಾಂಗಿ ನೀಡಲಾಯಿತು ಎಂದರು. ಆಲಯ ಉಸ್ತುವಾರಿಗಳಾದ ಶ್ರುತಿ ಮಾತನಾಡಿ, ಭಗವಂತನಿಗೆ ವಜ್ರಾಂಗಿ ನೀಡಿರುವುದು ತುಂಬ ಸಂತೋಷವಾಗುತ್ತಿದೆ ಎಂದರು. ಇನ್ನು ಸೋಮವಾರ ಲಕ್ಷ ದೀಪೋತ್ಸವ, ರಾತ್ರಿ ಹೋಮ, ವಿಶೇಷ ವಂಶೋದಯ ಆಸ್ಪತ್ರೆಯವರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇರುವುದಾಗಿ ಭಕ್ತಾದಿಗಳು ಸದಾವಕಾಶ ಉಪಯೋಗಿಸಿಕೊಳ್ಳಲು ಅವರು ವಿನಂತಿ ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ಆಲಯದ ಪ್ರಧಾನ ಅರ್ಚಕರಾದ ವೇದಬ್ರಹ್ಮ ಉಮಾಶಂಕರ್ ಶರ್ಮಾರವರು ಮಾತನಾಡಿ, ದೇವಾಲಯದಲ್ಲಿ ಸುಮಾರು ಇಪ್ಪತ್ತಾರು ವರ್ಷಗಳಿಂದ ಅನೇಕ ಕೈಂಕರ್ಯಗಳು ಮಾಡಿಕೊಂಡು ಬರುತ್ತಿರುವುದಾಗಿ, ಎಷ್ಟೋ ಜನ ಭಕ್ತರು ಎಷ್ಟೋ ಹರಕೆಗಳು ಹೊತ್ತು ನೆರವೇರಿದ ಕೂಡಲೇ ತುಲಾಭಾರಗಳು ಹಾಗೂ ವಸ್ತುಗಳು ಭಗವಂತನಿಗೆ ನೀಡುತ್ತಿರುವುದಾಗಿ ಹೇಳಿದರು. ಎಲ್ಲೋ ಅಮೆರಿಕದಲ್ಲಿರುವ ದಂಪತಿಗಳು ಮಕ್ಕಳಿಗಾಗಿ ಹರಕೆ ಹೊತ್ತು ಪರೋಕ್ಷವಾಗಿ ನಾಗಪ್ರತಿಷ್ಠೆ ನೆರವೇರಿಸಿ ಆ ವರ್ಷದಲ್ಲೇ ಗಂಡು ಮಗುವನ್ನು ಪಡೆದು ಹುತ್ತದ ಮೇಲೆ ನೆಲೆಸಿರುವ ದೋಷ ನಿವಾರಣಾ ಸುಬ್ರಹ್ಮಣ್ಯ ಸ್ವಾಮಿಯವರಿಗೆ ಬೆಳ್ಳಿ ಕಿರೀಟ ಸಮರ್ಪಿಸಿದ್ದನ್ನು ನೆನಪಿಸಿಕೊಂಡರು. ಇನ್ನು ಶ್ರೀನಿವಾಸಪುರ ನಾರಾಯಣಮೂರ್ತಿ ದಂಪತಿಗಳಿಂದ ಬೆಳ್ಳಿ ಮುಖವಾಡ ನೀಡಿದ ಅವರಿಗೆ ಕೃತಜ್ಞತೆ ಸಹ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖವಾಡವನ್ನು ದಾನಿಗಳಾದ ಆಲಯದ ಧರ್ಮಾಧಿಕಾರಿಗಳಾದ ರಮೇಶ್ ಬಾಬು ಹಾಗೂ ಆಲಯ ಉಸ್ತುವಾರಿಗಳಾದ ಶ್ರುತಿ ಪ್ರೇಮ್ ತೇಜ್ ರವರಿಗೆ ಹಸ್ತಾಂತರ ಮಾಡಿದರು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ಶ್ರೀ ಉಮಾಶಂಕರ್ ಶರ್ಮಾ, ಸ್ವರ್ಣ ಜ್ಯುವೆಲರ್ಸ್ನ ಸ್ವಪ್ನ ಕಿರಣ್, ಶ್ರೀನಿವಾಸಪುರದ ಕೃಷ್ಣೇಗೌಡರು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
स्वस्ति नः पूषा विश्ववेदाः स्वस्ति नस्तार्क्ष्यो अरिष्टनेमिः स्वस्ति नो बृहस्पतिर्दधातु।
ದಾರ ಇದೆ, ದಾರ.
ಸಮೃದ್ಧಿರಸ್ತು. ಅಮೃತಮತ್ಕಾರೋ ಧರ್ಮತ್ಕಾಗ್ರಹೇಯ ಸಮೃದ್ಧಿರಸ್ತು.
ನಾಗಾಭರಣ ಇಲ್ಲ.
స్వామి ఏం కావాలా అనిందే?
కొంచెం చింపేయండి, ముందరికి పెట్టుకోండి.
పర్సుందండి.
పైన పడక కొంచెం రెడీ చేయండి, నాకు పడగ.
మంగళారతి చేస్తారా?
స్వామి పూస్తామని తెచ్చండి ఇస్తామా?
మళ్ళీ
ఉందా?
ఆడుంది.
చూసామని.
ఇచ్చే ఇచ్చే స్వామికి స్వామి.
స్వామి ఉన్నాడు, టెంకాయ ఇస్తాడు, టెంకాయ ఇస్తాడు చూసామా? జాకెట్ కొట్టారు.
ರಂಡ ರಂಡ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಮಾಂ. ಅಯಂ ಮುಹೂರ್ತಃ ಶುಭಮುಹೂರ್ತೋऽಸ್ತು ಅಮೃತಂ ಹಂತುಃ. ಸಾವಿರ ವರ್ಷಗಳ ಪುರಾತನ ಇತಿಹಾಸವುಳ್ಳ ಈ ದೇವಾಲಯದಲ್ಲಿ ಸ್ವಾಮಿಗೆ ಅನೇಕ ಅನೇಕ ಕೈಂಕರ್ಯಗಳು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇದೇ ಪ್ರಕಾರವಾಗಿ ಸುಮಾರು ಭಕ್ತರು ಇಲ್ಲಿ ಅವರ ಹರಕೆ ಹೊತ್ತು ಅವರಿಗೆ ಮಕ್ಕಳು ಹಾಗೂ ರೋಗ ರುಜಿನಗಳು ಎಲ್ಲ ದೂರ ಆಗಬೇಕು ಅಂತ ಪ್ರಾರ್ಥನೆ ಮಾಡ್ಕೊತಾ ಇರ್ತಾರೆ. ತುಲಾಭಾರಗಳು ಎಷ್ಟೋ ನೀಡಿದ್ದಾರೆ ಅವರು. ಕೆಲವರು ಅಮೆರಿಕಾದಿಂದ ಅವ್ರ ಮಕ್ಕಳಾಗಲಿಲ್ಲ ಅಂದ್ಬಿಟ್ಟು ಇಲ್ಲಿ ಒಂದು ಹರಕೆ ಮಾಡ್ಕೊಂಡಿದ್ದಕ್ಕೆ ಒಂದು ಗಂಡು ಮಗು ಸಂತೋಷಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಅವರಿಗೆ ಒಂದು ಕಿರೀಟ ಬೆಳ್ಳಿ ಸೂಲ ಮಾಡಿಕೊಟ್ರು. ಇವಾಗ ನಮ್ಮ ಶ್ರೀನಿವಾಸಪುರ ತಾಲೂಕು ಶ್ರೀನಿವಾಸಪುರದಲ್ಲಿ ಸ್ವರ್ಣ ಜ್ಯುವೆಲ್ಲರ್ಸ್ ಅಂತ ಇವರು ಒಳ್ಳೆ ಡಿಶ್ ಬಾಬು ಅಂತ ಒಳ್ಳೆಯ ಹೆಸರುಳ್ಳವರು. ಅವರು ಅವರ ಮಗನಿಗೆ ಮೊಮ್ಮ ಮಕ್ಕಳಿಗೋಸ್ಕರ ಅವರು ಹರಕೆ ಮಾಡಿಕೊಂಡಿದ್ರು.
ಭಗವಂತ ಯಾಕಂದರೆ ಅವರಿಗೆ ಒಂದು ಲೇಟಾಗಿ ಆಗಿದ್ದಕ್ಕೆ ಅವರೊಂದು ಮನಸ್ಥಿತಿಯಿಂದ ಭಗವಂತನ ಪ್ರಾರ್ಥನೆ ಮಾಡಿಕೊಂಡ್ರು. ಅವರಿಗೆ ಆ ಭಗವಂತನ ಸನ್ನಿಧಿಯಲ್ಲಿ ಒಂದು ನಾಗಪ್ರತಿಷ್ಠೆಯನ್ನು ಸಹ ಮಾಡಿದ್ರು ಇವರು. ಆ ಭಗವಂತನ ಒಂದು ಆಶೀರ್ವಾದದಿಂದ ಅವರಿಗೆ ಅವಳಿ ಜವಳಿ ಮಕ್ಕಳಾಗಿದ್ದಾರೆ. ಒಂದು ಹೆಣ್ಣು ಮಗು, ಒಂದು ಗಂಡು ಮಗು. ಒಂದು ಆ ಸಂತೋಷದಿಂದ ಅವರು ಇಲ್ಲಿ ಭಗವಂತನಿಗೆ ಏನಾದರೂ ಒಂದು ಸೇವೆ ಮಾಡ್ತೀವಿ, ಬೆಳ್ಳಿ ಏನಾದರೂ ಆಭರಣ ಕೊಡ್ತೀವಿ ಅಂದರು. ನಾವು ಯಾಕಂದರೆ ಭಗವಂತನಿಗೆ ಒಂದು ವಜ್ರಾಂಗಿ ಮಾಡಿಸ್ಬೇಕಂತ ಅವರಲ್ಲಿ ನಾವು ವಿನಂತಿ ಮಾಡಿದಾಗ ಅವರು ಸಂತೋಷವಾಗಿ ಸ್ವಾಮಿ ಮಾಡಿಕೊಡ್ತೀನಿ ಅಂತ ಹೇಳಿದರು. ಅವರು ಇವಾಗ ಆ ಒಂದು ವಜ್ರಾಂಗಿಯನ್ನು ಸುಮಾರು ಒಂದು ಕಾಲು ಕೆ ಜಿ ಇದೆ ಅದು. ಹಾಗೂ ಇನ್ನೂ ಸ್ವಲ್ಪ ನಮ್ಮ ದೇವಸ್ಥಾನದಲ್ಲಿರುವ ಬೆಳ್ಳಿ ಕೂಡ ಕೊಟ್ಟು ಅದನ್ನು ಸಹ ಅವರಿಗೆ ಹೇಳಿದ್ವಿ. ಅವರು ಅದನ್ನು ಸಹ ಹಾಕಿಬಿಟ್ಟು ತುಂಬ ವಿಶೇಷವಾಗಿ ಭಗವಂತನಿಗೆ ಒಂದು ರೂಪವನ್ನು ತಂದುಕೊಟ್ಟಿದ್ದಾರೆ. ಅವರಿಗೆ ಭಗವಂತ ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡ್ಕೊಂಡು ಬರಲಿ. ಇದೇ ಪ್ರಕಾರ ಅವರ ಮೊಮ್ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಕೊಟ್ಟು ಭಗವಂತ ಚೆನ್ನಾಗಿ ಕಾಪಾಡ್ಕೊಂಡು ಬರಲಿ ಅಂತ ಆ ನಾಗನಾಥ ಸ್ವಾಮಿಯಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹರಿ ಓಂ ಸ್ವಸ್ತಿ.
చెప్పండి.
మేము దేవుని తీయాలనుకుంటే వజ్రాంగి ఒకటి ముక్కాలు కేజీ వచ్చింది.
ఇచ్చేయండి అమ్మా. ఒకటి కాలు ఒకటి కాలు ఒకటి కాలు కేజీ.
ఒకటి కాలు కేజీ వచ్చింది. వజ్రాంగి మాకు అనుకూలం చేసి ఇచ్చినాడు దేవుడు. అందుకే మేము అన్నీ బాగా అయినాయి మాకు.
అన్నీ బాగా అయిందే.
బిడ్డలాయా మా కొడుక్కి అన్నీ బాగా అయిన దానికి దేవునికి చేసి ఇచ్చినాము.